ಸ್ವಲ್ಪ ತಾವು ಮಳೆಯಿಂದ ಸ್ವಲ್ಪ ಇದಾಗಿದೆ, ತಾವೆಲ್ಲ ಕ್ಷಮಿಸಬೇಕು. ಅವ್ರ ಶುಭ ಮುಂದೆ, ಅವ್ರ ಮುಂದಿನ ಇದರಲ್ಲಿ ಒಳ್ಳೇದಾಗ್ಲಿ. ಅವ್ರ ಗಣ್ಯ ಕುಟುಂಬದಲ್ಲಿ ಅವರಿಗೆ ಎಲ್ಲ ಅನುವು ದಾರಿ ಮಾಡಿಕೊಳ್ಳಿ ಅಂತ ಹೇಳ್ತಾ, ಮಾನ್ಯ ಚಂದ್ರಗೌಡ ಹಾಕಿದ ಬುನಾದಿ, ಮಾನ್ಯ ದಿವಂಗತ ವೆಂಕಟಗೌಡ ಹಾಕಿದಂತ ವೆಂಕಟಗೌಡರವರು.
ಆಯ್ತು ಪಂಜುರ್ಲಿ.
ಗೌಡ ಎಂಬ ಹೆಸರಿನವನಾದ ನಾನು ವಿಧಾನಸಭೆ ನಿರ್ವಹಿಸುತ್ತೇನೆಂದು ಭಗವಂತನ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ.
ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರವರು ಶಾಸಕರಾದಾಗಿನಿಂದಲೂ ಜಾತ್ಯತೀತ ನಾಯಕರಾಗಿ ಎಲ್ಲ ಧರ್ಮಗಳನ್ನು, ಜಾತಿಗಳನ್ನು ಹಾಗೂ ವಿವಿಧ ಸಂಪ್ರದಾಯಗಳನ್ನು ಸಮಾನವಾಗಿ ಗೌರವಿಸುತ್ತಾ ಬಂದಿದ್ದಾರೆ. ವಿಧಾನಸಭೆಯ ಅಧಿವೇಶನಗಳಲ್ಲಿ ಇವರು ಮಾಡಿದ ಅದ್ಭುತ ಭಾಷಣದ ಗ್ರಾಮೀಣ ಭಾಗದ ನೀರಿನ ಸಮಸ್ಯೆಯನ್ನು ಪರಿಹರಿಸಲು ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರವರು 200ಕ್ಕೂ ಹೆಚ್ಚು ನೀರು ಶುದ್ಧೀಕರಣ ಘಟಕಗಳನ್ನು ಸ್ಥಾಪಿಸಿದ್ದಾರೆ ಹಾಗೂ ಬೋರ್ವೆಲ್ಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ.
ಹ್ಯಾಪಿ ಬರ್ತ್ಡೇ ಶರತ್ ಬಚ್ಚೇಗೌಡರಿಗೆ, ಹೊಸಕೋಟೆ ಶರತ್ ಬಚ್ಚೇಗೌಡರಿಗೆ, ಬಿಎನ್ ಬಚ್ಚೇಗೌಡರಿಗೆ, ಬಿ ಬೈರೇಗೌಡರಿಗೆ, ರಾಜಶೇಖರ್ ಗೌಡರಿಗೆ, ನಾರಾಯಣ ಗೌಡರಿಗೆ, ಸತೀಶ್ ಗೌಡರಿಗೆ.
ಸ್ವಂತ ಖರ್ಚಿನಲ್ಲಿ 5 ಲಕ್ಷ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್ ನಿರ್ಮಿಸಿದ್ದಾರೆ. ಇವರ ಪ್ರಯತ್ನದಿಂದಾಗಿ ಹೊಸಕೋಟೆ ಪಟ್ಟಣದ ಜನತೆಗೆ ಪ್ರತಿದಿನವೂ ಕುಡಿಯುವ ನೀರು ದೊರೆಯುತ್ತದೆ. ಸನ್ಮಾನ್ಯರ ಜನಪರ ಕಾಳಜಿಯಿಂದ ಸ್ಫೂರ್ತಿಗೊಂಡ ಟೀಮ್ ಎಸ್ಪಿಜಿ ಹೆಸರಿನ ಕಾರ್ಯಕರ್ತರ ತಂಡವು ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತಾ ಅಭಿಯಾನಗಳನ್ನು ನಡೆಸುವಲ್ಲಿ ನಿರತವಾಗಿದೆ.
ಜನಪ್ರಿಯ ಶಾಸಕ ಶರತ್ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡ ಹುಟ್ಟುಹಬ್ಬಕ್ಕೆ
ಜೊತೆಗೆ ಅಂಗನವಾಡಿಗಳಿಗೆ ಹೊಸ ರೂಪ ನೀಡಿ ಪುನಶ್ಚೇತನ ಮಾಡಲಾಗಿದೆ. 2019ರಲ್ಲಿ ಪಕ್ಷೇತರ ಶಾಸಕರಾಗಿ ಆಯ್ಕೆಯಾದ ನಂತರ ಕಾಂಗ್ರೆಸ್ ಪಕ್ಷಕ್ಕೆ ಬಾಹ್ಯ ಬೆಂಬಲ ನೀಡಿದ ನಂತರ ಕಾಂಗ್ರೆಸ್ ಪಕ್ಷದ ಸಂಘಟನೆ ಮಾಡಿ ರಾಜ್ಯ ಹಾಗೂ ದೇಶದ ನಾಯಕರಿಗೆ ಚಿರಪರಿಚಿತರಾದರು. ಕಾಂಗ್ರೆಸ್ ಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧಿಯವರ ಭಾಷಣದ ಕನ್ನಡದ ತರ್ಜುಮೆ ಜವಾಬ್ದಾರಿಯನ್ನು ವಹಿಸಿಕೊಂಡು ಅಚ್ಚುಕಟ್ಟಾಗಿ ನಿರ್ವಹಿಸಿ ಭೇಷ್ ಎನಿಸಿಕೊಂಡಿದ್ದಾರೆ. 2023ರ ಶ್ರೀಯುತರನ್ನು ಕಿಯೋನಿಕ್ಸ್ ಸಂಸ್ಥೆಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿತು. ಹೊಸಕೋಟೆ ತಾಲೂಕಿಗೆ 600ರಿಂದ 700 ಕೋಟಿ ಅನುದಾನ ತಂದಿದ್ದು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮವಹಿಸಿ.
ನೋಟ್ಬುಕ್ಗಳನ್ನು ತುಂಬಾ ತುಂಬಾ ಧನ್ಯವಾದಗಳು, ತುಂಬಾ ತುಂಬಾ ಧನ್ಯವಾದಗಳು. SFS ವತಿಯಿಂದ 1000 ನೋಟ್ ಬುಕ್ಸ್ ಅನ್ನು ಶರತ್ ಬಚ್ಚೇಗೌಡರ ಹುಟ್ಟುಹಬ್ಬ ಅಂಗವಾಗಿ ತಾವು ಕೊಡ್ತಾ ಇದ್ದಾರೆ. SS ಬ್ಯಾಂಕ್ಗೆ ತುಂಬಾ ತುಂಬಾ ಧನ್ಯವಾದಗಳು. ಶರತ್ ಬಚ್ಚೇಗೌಡರಿಗೆ ಆಶೀರ್ವಾದ ಕೊಡಲು ಆಗಮಿಸಿದ್ರೆ ನಮ್ಮ ಅಂದ್ರೆ ಅವರು ಕ್ಯಾಪ್ ಹಾಕ್ತೀವಿ, ಕ್ಯಾಪ್ ಹಾಕ್ತೀವಿ. ಆಶೀರ್ವಾದ ಮಾಡಲು DC ಸಾಹೇಬರು ಅಂತ ರವಿಕುಮಾರ್ ಸರ್ ಅವರು, ಅನುರಾಧ ಮೇಡಮ್ ಅವರು CEO, ಮತ್ತೆ ನಮ್ಮ ತಾಲೂಕಿನ ತಹಸೀಲ್ದಾರ್ ಅಂತ ಸೋಮಶೇಖರ್ ಸರ್ ಅವರು, ಎಲ್ಲ ಗಣ್ಯರು ಬಂದು ಶುಭ ಕೋರ್ತಾ ಇದ್ದಾರೆ. DC ಸಾಹೇಬ್ರವರು ದಯಮಾಡಿ ಬನ್ನಿ. ವಸಂತರೇ, ತುಂಬಾ ತುಂಬಾ ಧನ್ಯವಾದಗಳು. ಹೋಗಿಲ್ಲ, ತಾವು ಖುದ್ದಾಗಿ ಬಂದು.
ಆರೋಗ್ಯ ಆಯ್ತು ಹೇಳಿ. ಈ ಕಡೆ ಬರ್ರಿ.
ಸ್ವಲ್ಪ ಸ್ವಲ್ಪ ಈ ಕಡೆ.
ಈ ಸಂದರ್ಭದಲ್ಲಿ ಎಲ್ಲ ತಾಲೂಕಿನ ಸಮಸ್ತ ಮತದಾರ ಬಂಧುಗಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು, ಎಲ್ಲ ಹಿರಿಯ ಕಿರಿಯ ಮುಖಂಡರು, ಹಿರಿಯರು, ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಾದಂಥ ಮಣ್ಣಿನ ಮಗ, ಧೀರತಂತ್ರ ಬಂಧು ಆದಂತ ಶರತ್ ಬಚ್ಚೇಗೌಡ ಸರ್ ಅವರಿಗೆ ಹುಟ್ಟುಹಬ್ಬ ಆಚಾರ ಮಾಡಲು ತಾವೆಲ್ಲ ಬಂದಿದ್ದೀರಿ. ಅವರ ಪರವಾಗಿ ತುಂಬಾ ತುಂಬಾ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ ಮಾಧ್ಯಮ ಮಿತ್ರರು.
ಬೆಂಗಾಳಿ ಕುಟುಂಬದ ಜೊತೆ ಅವ್ರು ಯಾವುದೇ ಪಾರ್ಟಿಗೆ ಹೋಗಲಿ, ಪಾರ್ಟಿಗಿಂತ ಮುಖ್ಯವಾಗಿ ಬೆಂಗಾಳಿ ಕುಟುಂಬದ ಜೊತೆ, ಬೈರೇಗೌಡರ ಜೊತೆ ಸದಾ ಇರ್ತೇವೆ ಇನ್ಮೇಲೆ. ಮತ್ತು ಏನು ಶರತ್ ಬಚ್ಚೇಗೌಡರು ಹಬ್ಬ, ಅವ್ರಿಗೆ ದೇವರು
ರಾಜೀವ್ ಹೊಸಳ್ಳಿ, ಟಿ ನಾಗರಾಜು ಮತ್ತೆ ಅವರ ಸಂಗಡದಿಂದ ಶರತ್ ಬಚ್ಚೇಗೌಡರಿಗೆ.
ಅವ್ರ ಜೊತೆ ಇರ್ತೀವಿ.
ಟೌನಲ್ಲಿ ನಮ್ಮ ಸ್ನೇಹಿತರು, ಹಳೆ ಸ್ನೇಹಿತರೆಲ್ಲ ಒಟ್ಟುಗೂಡಿದ್ದೀವಿ. ಆಗ ನಾವು ಬಲವಾಗಿದ್ವಿ, ಇವಾಗ ಇನ್ನು ಮುಂದೆ ಇನ್ನೂ ಬಲವಾಗಿ ಆಗ್ತೀವಿ ಅಂತ ಹೇಳಿ ಸಂತೋಷ ಆಯಿತು ಇವೆಲ್ಲ.
ಶುಭಾಶಯಗಳು. ಸದಾ ಯಾವಾಗಲೂ ಆಯುಸ್ಸು ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು ಸದಾ ಕಾಲ ಹಿಂಗೆ ಇರಲಿ ಅಂತ ಹಾರೈಸ್ತೀವಿ.
ಅಧಿಕಾರ ಕೊಟ್ಟು.
ಅಧಿಕಾರ ಕೊಡಲಿ, ಮುಂದೆ ಮಂತ್ರಿಗಳಾಗಲಿ.
ಅಂತ
ಬೆನಗಾನಹಳ್ಳಿಯಲ್ಲಿ ಸರಳವಾಗಿ ಆಚರಣೆ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮ ಒಂದು ಹಿತೈಷಿಗಳ ಒಂದು ಒತ್ತಡದ ಮೇರೆಗೆ ಸರಳವಾಗಿ ಇಲ್ಲಿ ಆಚರಣೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ವಿ. ಬಟ್ ಸರಳವಾದ ಕಾರ್ಯಕ್ರಮ ಸಾಕಷ್ಟು ವಿಜೃಂಭಣೆಯಿಂದ ಅದ್ದೂರಿಯಿಂದ ಆಗಿದೆ. ಅದರಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೋಸ್ಕರ, ಆಶೀರ್ವಾದ ಮಾಡಕ್ಕೆ ಬಂದಕ್ಕೋಸ್ಕರ ಯಾರ್ಯಾರೆಲ್ಲ ಇಲ್ಲಿ ಬಂದಿರೋ ಎಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಅವರ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಏನಿಟ್ಕೊಂಡಿದ್ದಾರೆ ಅದರ ಒಂದು ಆಧಾರದ ಮೇಲೆ ಇವತ್ತು ನಾನು ಹೊಸಕೋಟೆ ತಾಲೂಕಿನ ಶಾಸಕನಾಗಿದ್ದೀನಿ. ಅವರೆಲ್ಲರ ಸೇವೆ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ. ಈ ಒಂದು ಚಳಿ, ಮಳೆ, ಗಾಳಿಯಲ್ಲಿ ಕೂಡ ಅವೆಲ್ಲವನ್ನು ಕೂಡ ತಡೆದು ಎದುರಿಸಿ ಇವತ್ತು ಬಂದು ಆಶೀರ್ವಾದ ಮಾಡೋಗಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಇದಕ್ಕಿಂತ ಒಂದು ದೊಡ್ಡ ಸೌಭಾಗ್ಯ ಒಬ್ಬ ರಾಜಕಾರಣಿಗೆ ಅಥವಾ ಜನಸೇವೆ ಮಾಡೋಂಥವ್ರಿಗೆ ಇದಕ್ಕಿಂತ ಒಂದು ದೊಡ್ಡ ಸೌಭಾಗ್ಯ ಇನ್ ಬೇರೆ ಯಾವುದು ಬೇಕಾದಂಥದ್ದಿಲ್ಲ. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಆಶೀರ್ವಾದನೇ ಅವರು ನನಗೆ ಉಡುಗೊರೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತಿಲ್ಲಿ ಏನು ಬಂದಿದ್ರು ಅವರೆಲ್ಲರಲ್ಲಿ ಕೂಡ ನನ್ನ ಕಡೆಯಿಂದ ಒಂದು ಹುಟ್ಟುಹಬ್ಬದ ದಿನ ನಾನು ಅವ್ರಿಗೆ ಕೊಡೋಂಥ ಸಂದೇಶ ಏನಂತಂದ್ರೆ, ಯಾರ್ಯಾರಿಗೆಲ್ಲ ಕಳೆದ 1-1.5 ವರ್ಷದಲ್ಲಿ ನಾನು ಕೆಲಸ ಮಾಡಿಕೊಟ್ಟು ಅವರೇನು ಆಸೆಗಳಿಟ್ಕೊಂಡಿದ್ರು ಅದನ್ನೆಲ್ಲ ತೀರ್ಸ್ಕೊಂಡಿರೋರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಯಾರ ಕೆಲಸ ಸ್ವಲ್ಪ ತಡ ಆಗಿದೆ ಅವರಲ್ಲಿ ತಾಳ್ಮೆ ಕೇಳ್ತೀನಿ, ಯಾರ ಕೆಲಸ ಆಗಿಲ್ವೋ ಅವರಲ್ಲಿ ಕ್ಷಮೆ ಕೇಳ್ತೀನಿ. ಆದರೆ ಮುಂದೆ ಬರೋಂಥ 3.5 ವರ್ಷ ಸತತವಾಗಿ ನಿರಂತರವಾಗಿ ಅವ್ರ ಪರವಾಗಿ ನಾನು ದುಡಿತೀನಿ, ಅವ್ರ ಸೇವೆಗಾಗಿ ನಾನು ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಆಶೀರ್ವಾದನ ಬಯಸ್ತಾ ತಮ್ಮೆಲ್ಲರಿಗೂ ಕೂಡ ಮಾಧ್ಯಮದವ್ರಿಗೆ ನನ್ನ ಸಂದೇಶನ ಎಲ್ಲರಿಗೂ ತಲುಪಿಸೋರಿಗೆ ತಮಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.
ನೀವು ಒಂದು ಮಾತು ಹೇಳಿದ್ರಿ ಹಾರತ್ತು.
ಸರಳವಾಗಿ ಆಚರಣೆ ಮಾಡಬೇಕಾದ್ರೆ ಇವತ್ತು ಜನಪ್ರತಿನಿಧಿಗಳಾದಂಥವ್ರು ಸಾಕಷ್ಟು ಜನ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಅಭಿಮಾನ ಇಟ್ಕೊಂಡಿರ್ತಾರೆ, ನೋಡ್ಬೇಕಂತ ಆಸೆ ಇರುತ್ತೆ. ಆ ಸಂದರ್ಭದಲ್ಲಿ ಅವರಿಗೆ ಸಿಗಂಥದ್ದು ಕೂಡ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಆದರೆ ಅದ್ದೂರಿಯಾಗಿ ಆಡಂಬರ ಮಾಡಿ ಹೂಗುಚ್ಛಗಳು, ಹಾರಗಳು, ಶಾಲುಗಳು ಹಾಕೊಂಡಂಥ ಸಂದರ್ಭದಲ್ಲಿ ನಾವೇ ನೋಡಿದಿರಿ, ಟಿಪ್ಪರ್ ಲೋಡ್ ಗಟ್ಟಲೆ ಆ ಹೂಗಳು 1-1.5 ಗಂಟೆ ಒಳಗಡೆ ತಿಪ್ಪೆ ಪಾಲಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಆ ರೀತಿಯಾಗಿ ಆಗಬಾರ್ದು. ಶಾಶ್ವತವಾಗಿ ಏನಾದರೂ ಒಂದು ಇರಬೇಕು ಅಂತಂದ್ರೆ ಎಲ್ಲರಲ್ಲಿ ನಾವು ಮನವಿ ಮಾಡ್ತೀವಿ. ಈ ಬಾರಿ ಬರೋದಾದ್ರೆ ತಮ್ಮ ಉಪಸ್ಥಿತಿಯೇ ಆಶೀರ್ವಾದ, ತಮ್ಮ ಉಪಸ್ಥಿತಿಯೇ ಉಡುಗೊರೆ ಅಂತ ನಾನಂದೆ. ಬಟ್ ಅದಕ್ಕೂ ಮೀರಿ ತಾವೇನಾದ್ರೂ ಒಂದು ಕೊಡಬೇಕು ಅಂತಂದ್ರೆ ಪುಸ್ತಕಗಳನ್ನ, ಮಕ್ಕಳಿಗೆ ಏನು ವಿದ್ಯಾ ಕಲಿಕೆಗೆ ಅನುಕೂಲ ಆಗಂತ ಸಾಮಗ್ರಿಗಳನ್ನ ತಂದ್ಕೊಡ್ರಿ ಅಂತ ಮನವಿ ಮಾಡಿದ್ದೆ. ಆ ಒಂದು ಹೂಗುತ್ತು ಎಲ್ಲ ಮನಗೊಂಡು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಪುಸ್ತಕ, ಪೆನ್ನು, ಜಾಮೆಟ್ರಿ ಬಾಕ್ಸ್ ಇವೆಲ್ಲವನ್ನೂ ಕೂಡ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ಅವ್ರ ಶಕ್ತಿ ಅನುಸಾರವಾಗಿ ಇವತ್ತು ತಂದು ಕೊಟ್ಟಿದ್ದಾರೆ. ಇವತ್ತು ಅವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನನ್ನ ಅನಿಸಿಕೆಯಲ್ಲಿ ತಾಲೂಕಲ್ಲಿರ್ತಕ್ಕಂಥ ಪ್ರತಿ ಮಗುಗೂ ಕೂಡ ಒಂದು ಜಾಮೆಟ್ರಿ ಬಾಕ್ಸ್, ಪ್ರತಿ ಮಗುಗೂ ಕೂಡ 4-5 ಪುಸ್ತಕಗಳು ಕೂಡ ಅಷ್ಟು ಇವತ್ತು ದಾನನ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಮಾಡಿದ್ದಾರೆ. ಅವರೆಲ್ಲರಿಗೂ ಅನಂತ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಮ್ಮ ಸತೀಶ್ ಅಣ್ಣವರ ಒಂದು ನೇತೃತ್ವದಲ್ಲಿ, ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರ ಒಂದು ಸಹಭಾಗಿತ್ವದಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಅಂಗನವಾಡಿ ಶಾಲೆಗಳಲ್ಲಿ ಖಾಸಗಿ ಮತ್ತು ಅನುದಾನ, ಅನುದಾನ ರಹಿತ ಎಲ್ಲಕ್ಕೂ ಕೂಡ ಇವತ್ತು ನಾವು ಸುಮಾರು 80,000 ಲಾಡುಗಳನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲ ಕಡೆ ಹಂಚಿಕೆಯನ್ನು ಕೂಡ ನಾವು ಮಾಡಿದ್ವಿ. ಈ ರೀತಿಯಾಗಿ ಹುಟ್ಟುಹಬ್ಬದ ಆಚರಣೆ ಮಾಡಿದಾಗ ಸಮಾಜಮುಖಿ, ಜನಮುಖಿಯಾಗಿದ್ದರೆ ಅನುಕೂಲ ಅಂತೇಳಿ ಸರಳವಾಗಿ ಆಚರಣೆ ಮಾಡಿದ್ವಿ.
ಈ ಸರಳತೆಗೆ ಇವತ್ತು ನಾಂದಿ ಆಡಿದ್ದೀರಾ ಸರ್. ಮುಂದಿನ ವರ್ಷಕ್ಕೆ
ಅಧಿಕಾರದಲ್ಲಿರಬೇಕಾದಂಥ ಸಂದರ್ಭದಲ್ಲಿ ಎಷ್ಟು ಸರಳವಾಗಿದ್ರು ಅಷ್ಟು ಒಳ್ಳೇದೇನೆ. ಮುಂದಕ್ಕೆ ನೀವು ಏನು ನಮ್ಮ ಮಾಧ್ಯಮ ಮಿತ್ರರು ಫ್ಲೆಕ್ಸ್ಗಳು ಬೇಡ ಅಂತ ಹೇಳ್ತಿದ್ದೀರಾ, ಅದನ್ನು ಕೂಡ ಗಮನದಲ್ಲಿ ತಗೊಂಡು ಅದನ್ನು ಸಾಕಷ್ಟು ನಿಯಂತ್ರಣ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲೋ ಒಂದು ಎರಡು ಹೋರ್ಡಿಂಗ್ಗಳು ಹಾಕಿದ್ರೆ ಹಾಕಲಿ, ಫ್ಲೆಕ್ಸ್ಗಳನ್ನು ಕೂಡ ಕಡಿಮೆ ಮಾಡಿದ್ರೆ ಪರಿಸರಕ್ಕೂ ಒಳ್ಳೆಯದು, ಜನಕ್ಕೂ ಕೂಡ ಕಣ್ ಕೆಂಪಾಗೋದು ಒಂದು ಎಲ್ಲೋ ತಪ್ಪುತ್ತೆ.
ಮತ್ತೊಂದು ಕಡೆ ಸಚಿವ ಸಂಪುಟ ವಿಸ್ತರಣೆ ಆಗ್ತಿದೆ, ಎಲ್ಲಾರು ಸಚಿವರಾಗಿ.
ಇವಾಗ ಡಿಮ್ಯಾಂಡ್ ಏನೋ ಇಡ್ತೀರಾ ಅಂತ?
ಇಲ್ಲ, ಇವತ್ತು ಸಚಿವ ಸಂಪುಟದ ವಿಸ್ತರಣೆ ಬಗ್ಗೆ ಯಾವುದೇ ಒಂದು ಪ್ರಶ್ನೆ ಕೂಡ ಇವತ್ತು ಉದ್ಭವ ಆಗಿಲ್ಲ. ಉದ್ಭವ ಅಂತ ಅಪ್ರಸ್ತುತ ವಿಷಯನ ಇವತ್ತು ನಾನು ಮಾತಾಡಿ ಮೈ ಮೇಲೆ ಹೇಳ್ಕೊಳ್ಳುವಂಥದ್ದು ನಾನು ಮಾಡಕ್ ಹೋಗೋದಿಲ್ಲ. ಸದ್ಯಕ್ಕೆ ಅದು ಪ್ರಸ್ತಾಪ ಆಗಲಿ. ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಅರ್ಹತೆ ಮೇರೆಗೆ ಏನು ಸಿಗ್ತದೋ ಸಿಗ್ತದೆ.
ಕೊಟ್ರೆ ಏನ್ ನಿಭಾಯಿಸ್ಲಿಕ್ಕೆ ರೆಡಿ ಇದ್ದೀರಿ ಸರ್?
ಕೊಟ್ಟರೆ ಎಲ್ಲ ನಿಭಾಯಿಸಕ್ಕೆ ರೆಡಿ ಇದ್ದೀವಿ.
Okay, thank you sir.